ಈಗೇನು ನಿಂದೇನು ಹೇಳು? ನೀನು ಯಾರಿಗಾರ ಮರ್ಯಾದೆ ಕೊಟ್ಟು ನಡ್ಕೊಂಡಿದ್ರ ನಾವು ನಿನಗ ಮರ್ಯಾದೆ ಕೊಡ್ತಿದ್ವಿ. ನೀನೇನ್ರ ಅಪ್ಪ ಅವ್ವಗರ ಮರ್ಯಾದೆ ಕೊಟ್ಟೆ ಮಾತಿಗೆ? ಏನೀಗ ನಾನು ಅದನ್ನ ಹೇಳಕತ್ತೀನಿ. ಏನೀಗ ಏನು, ನನಗ ಈಕಿ ಜೊತೆ ಬಾಳೆ ಮಾಡಕ್ ಇಷ್ಟ ಇಲ್ಲ ಅಂತ ನಾನು ಯಾವತ್ತೂ ಹೇಳಿಲ್ಲ, ಎಲ್ಲೂ ಹೇಳಿಲ್ಲ. ಈಕೆ ಹೆಚ್ಚಾಗಿ ಬಂದಾಳ.
ಅಲ್ಲಪ್ಪ, ಎಂತ ಮಾತು ಮಾತಾಡ್ತೀನಿ ನೀನು? ಆ ನೋಡು, ನಾವು ನಿನಗ ಹೆಣ್ಣು ಕೊಟ್ಟರಾಗಿ ಈ ಮಾತು ಮಾತಾಡಬಾರ್ದು. ನಾವು ನನ್ನ ಮಗಳಿಗೆ ಅಷ್ಟು ಅನ್ಯಾಯ ಆಗೈತಂದ್ರೂ ನಿನ್ನನ್ನು ಕುಂದ್ರಿಸ್ಕೊಂಡು ನಿಂದ್ರಿಸಿ ಮಾತಾಡಕತ್ತೀವಂದ್ರ ಅದಕ್ಕೆ ಕಾರಣ ನಿಮ್ಮವ್ವ ನಿಮ್ಮಪ್ಪ. ನೀನಂತ್ರು ಅಲ್ಲ. ನೀನಂತ್ರು ಇರಬರ ಮರ್ಯಾದೆ ಎಲ್ಲ ಕಳ್ಕೊಂಬಿಟ್ಟಿತ್ತಮ್ಮ ನೀನು.
ಸುಮ್ ಕುತ್ಕೊಳ್ರಿ ಅತ್ತಿಯಾರ, ಸುಮ್ ಕುತ್ಕೊಳ್ರಿ. ಏನ್ರಿ ಮಾಡ್ಬಾರ್ದು ಮಾಡಿ ನಾನು? ಏನ್ರಿ ಮಾಡ್ಬಾರ್ದು ಮಾಡೀನಿ? ಏನ್ ನಿಮ್ಮ ಮಗಳಿಗೆ ಹೊಡೆದ್ ಬಂದು ನಿಮ್ಮ ನಿಮ್ಮ ಏನ್ರ ಕುಡ್ದು ಬಂದು ಹೊಡೆದಿನ? ಏನ್ ಮಕ್ಕಳನ್ನ ಮರಿ ಚಂದ ನೋಡ್ಕೊಂಡಿಲ್ಲ? ಬಟ್ಟಿ ಬರಿ ಕೊಡ್ಸಿಲ್ಲ? ಏನ್ರಿ ಏನಂತಾಳ? ಕ್ರೆಡಿಟ್ ಕಾರ್ಡ್ ಹಾಕಿ ಕೊಟ್ಟಿನಿ, ಹೋಗಿ ತಗೊಂಬಂದ್ ನಿನಗೆ ಏನ್ ಬೇಕು ಅದನ್ನ ಮಾಡಂತಂತೀನಿ ನಾನು. ಉಣ್ಣಕ್ ಕಮ್ಮಿನ, ತಿನ್ನಕ್ ಕಮ್ಮಿನ, ಉಡಕ್ ಕಮ್ಮಿನ, ಎದಕ್ ಕಮ್ಮಿ ಮಾಡೀನ್ರಿ ನಾನು? ಎದಕ್ ಮಜ್ಜಗಳ ಮಾಡ್ಕೊಂಡು ಬಂದಲ್ಲ ಕೇಳ್ರಿ ನಿಮ್ಮ ಮಗಳನ್ನ.
ನಿಮ್ಮಂತ ಗಂಡಸ್ರು ಇರೋದಕ್ಕನ ಹೆಣ್ಮಕ್ಳಿಗೆ ಏನ್ ಬೇಕಂತ ಅನ್ನೋದು ಗೊತ್ತಾಗೋದಿಲ್ಲ. ಎಲ್ಲಾನು ರೊಕ್ಕದಿಂದನೂ ಅಳ್ದು ಬಿಡ್ತೀರಲ್ಲ.
ಇನ್ನೇನ್ ಬೇಕು ಜೀವನ ಮಾಡಕ? ಆ ನೀ ಕೇಳಕ್ಕಿನ್ನ ಮುಂಚೆಕ ಮನ್ಯಾಗ ಕಿರಾಣಿ ಇರ್ತ, ನೀ ಕೇಳಕ್ಕಿನ್ನ ಮುಂಚೆಕ ಮನ್ಯಾಗ ರೇಷನ್ ಇರುತ್ತ, ತರಕಾರಿ ಇರುತ್ತ, ಬೊಟ್ಟಿರುತ್ತ, ಹುಡುಗರು ಸ್ಕೂಲು ಎಷ್ಟು ನಾನು ಸ್ಕೂಲು ಹುಡುಕಿ ಹುಡುಕಿ ಸೇರ್ಸಿನಿ ಅಂದ್ರೆ ಚಲೋ ಸ್ಕೂಲಿಗೆ ನನಗ ಗೊತ್ತದು. ಎಷ್ಟು ಸರ್ಚ್ ಮಾಡೀನಿ ಅಂತ ನನಗೆ ಗೊತ್ತೈತದು. ನಾನು ಎಲ್ಲಾದು ಇಂಟರ್ನ್ಯಾಷನಲ್ ಸ್ಕೂಲ್ಗೆ ಹಾಕ್ಬೇಕು ನನ್ನ ಮಕ್ಕಳನ್ನ, ಅದು ಬೋರ್ಡಿಂಗ್ ಇರೋದಕ್ಕೆ ಹಾಕ್ಬೇಕು ಅಂದೆ. ನೀನೇನಂದಿ? ಮಕ್ಕಳು ಈ ವಯಸ್ಸಿನಾಗ ಓದ್ಬೇಕು, ಇಂಥ ಹೊತ್ನಾಗ ನಮ್ಮ ಹತ್ರ ಇರ್ಬೇಕು ತಂದೆ ತಾಯಿ ಹತ್ರ, ನಾ ಎಲ್ಲೂ ಬೋರ್ಡಿಂಗ್ ಹಾಕಲ್ಲ ಅಂತೇಳಿ ಹಾಳು ಮಾಡಿ ಅವ್ರನ್ನ ವಿದ್ಯೆಯಿಂದ ವಂಚಿತಲು ಮಾಡಿದ್ದು ನೀನು.
ಓ, ನೀವು ನಿಮ್ಮ ಅರ್ಥದಾಗ ಏನಂದ್ರ ಹೆಂಡತಿಗೆ ರೊಕ್ಕ ಒಂದಿತ್ತಂದ್ರೆ ಬಾಯಿ ಮುಚ್ಕೊಂಡು ಇರ್ತಾಳ ಅಂತ ನೀವ ಅನ್ಕೊಂಡ್ಬಿಟ್ಟಿರಿ, ಹೌದಿಲ್ಲ?
ಹೌದಮ್ಮ, ಈಗಿನ ಪ್ರಪಂಚ ನಿಂತಿರೋದ ರೊಕ್ಕದಾಗ. ನಾನಂತರೂ ನಿನ್ ಜೊತೆಗೆ ಅಡ್ಡಾಡ್ಕೊಂಡ್ ಬಂದು ನಿನಗೆ ಕೊಡ್ಸೋಷ್ಟು ನಾನೇನು ನಿನಗೆ ಸ್ಟ್ರಿಕ್ಟ್ ಮಾಡಿಲ್ಲ. ನಿನಗೆ ಎದಕ್ಕರ ಕೈ ಹಿಡ್ದಿನ, ಕಾಲು ಹಿಡ್ದಿನ? ನೀನ ಹೇಳು, ನೀನು ಬಾಯ್ ಹಿಡ್ದಿನ? ನೀ ಬೇಕಾದ್ ಹೋಗ್ಬೋದು, ತಿನ್ಬೋದು, ಅಡ್ಡಾಡ್ಬೋದು ಎಂದರ ಏನಾರ ಬ್ಯಾಡ ಅಂತ ಹೇಳಿನ ನಾನು? ಆ?
ಕಾಕರ, ತಪ್ಪು ತಿಳಿಬ್ಯಾಡ್ರಿ. ಒಂದು ಹೆಣ್ಮಗಳಿಗೆ ಗಂಡ ಎಷ್ಟು ಬಂಗಾರ ಹೇರ್ಯಾನ, ಎಷ್ಟು ಸೀರೆ ಕೊಡ್ಸ್ಯಾನ, ಹೆಂಗೆ ಇಟ್ಕೊಂಡಾನ ಅನ್ನೋದ್ರಕ್ಕಿಂತ ಎಷ್ಟು ಪ್ರೀತಿಯಿಂದ ಮಾತಾಡ್ತಾನ, ಎಷ್ಟು ಕಾಳಜಿ ಮಾಡ್ತಾನ, ಎಷ್ಟು ಅಕ್ಕಿನ ಮಕ್ಕಳನ್ನ ತನ್ನರು ಅಂತ ಅನ್ಕೋತಾನ, ಎಷ್ಟು ಗೌರವ ಕೊಡ್ತಾನ ಅನ್ನೋದ್ರ ಮ್ಯಾಗಿರತ್ರಿ. ಮೊದ್ಲು ಗೌರವನ ರೀ ಎಲ್ಲರೂ ಕೊಡ್ಲಿ ಅಂತಂದು ಅನ್ಕೊಳೋದು. ನೀವೆಷ್ಟು ರೆಸ್ಪೆಕ್ಟ್ ಕೊಡ್ತೀರಲ್ರಿ ಕಾಕರ, ಅಷ್ಟು ನಿಮ್ಮ ಹೆಂಡತಿ ನಿಮ್ಮ ಹತ್ರ ಇರ್ತಾಳ, ನಿಮಗೂ ಗೌರವ ಕೊಡ್ತಾಳ, ಆ ಪ್ರೀತಿ ಬಾಂಧವ್ಯ ಇರತ್ತ. ನೀವು ಹೆಂಡ್ತಿನ ಕಾಲ್ ಕಸ ಮಾಡಿ ನೋಡಿ, ನೀವು ಬಂಗಾರ ಪಂಜರದಾಗಿಟ್ರೆ ಏನು ಬಂತು? ನೀವ ಹೇಳ್ರಿ.
ಓ ಮ್ಯಾನ್, ನಿಜವಾಗ್ಲು ನಿಜವಾಗ್ಲು ನೀನ್ ಸಮ್ಯಾಗ ನನಗೆ ಬುದ್ಧಿ ಹೇಳ್ಬೇಕಾ? ಆ ನಿನ್ನಿಂದ ನನಗೆ ಇಷ್ಟು ಮರ್ಯಾದೆ ಹೊಂಟೈತಿ ಹೇಳ್ತೀನಿ ನಾನು ಸುಮಿತ್ರಾ. ನನ್ನ ಮರ್ಯಾದೆ ಮಾತ್ರ ನೀನು ಮೂರು ಕಾಸಿಗೆ ಹರಾಜ್ ಹಾಕಕತ್ತಿದೆ.
ಸಾಕ್, ಬಾಯ್ ಮುಚ್ಚ. ನಾನು ನೋಡಕತ್ತೀನಿ ನೋಡಕತ್ತೀನಿ, ಆ ಹುಡುಗಿ ಮೇಲೆ ಹಂಗ ಹಾರಿ ಬೀಳ್ತಿದ್ದಿ. ಏನ್ ಮಾಡ್ಯಾಳಕ್ ನಿನಗ? ಆ, ಏನ್ ಮಾಡ್ಯಾಳ? ಚಂದಗ ಬಾಳೆ ಮಾಡ್ಕೊಂಡ್ ತಿನ್ನಂದಿದ್ ತಪ್ಪನಾಕಿ ನಿನಗ? ಆ ಆತಪ್ಪ, ನೀನು ಆಕಿ ಏನು ಕಡಿಮೆ ಮಾಡಿದ್ಲು ನಿನಗ? ನಿನ್ ಹೆಂಡತಿ ಅಂತಂದು ನೀನು ಮಲ್ಲಿ ಜೊತೆಗೆ ಹೋದಿ, ಮಲ್ಲಿ ಸಾಕಾಗ್ಲಿಲ್ಲ ಅಂತ ಹೇಳಿ ನೀನು ಆಫೀಸ್ PA ಜೊತೆಗೆ ಹೋದಿ. ಇವು ಅಂತೂ ನಮಗೆ ಗೊತ್ತಿರವು, ಗೊತ್ತಿಲ್ಲದೆ ಇರವು ಇನ್ನೇಸದವು? ನೀ ಉತ್ತರ ಕೊಡು ಇದಕ್ಕ. ಅಪ್ಪ, ಇದು ನನ್ನ ಮತ್ತು ನನ್ನ ಹೆಂಡತಿಯ ಪರ್ಸ್ನಲ್ ಸಮಾಚಾರ. ದಯವಿಟ್ಟು ಈ ವಿಷಯದಾಗ ನೀವ್ ಯಾರು ತಲಿ ಹಾಕ್ಲಿಲ್ಲ ಅಂದ್ರೆ ಒಳ್ಳೇದು. ಈಗ ನಿನಗ ಅವನ ಮಾತಿಗೆ ನಾನು ಗೌರವ ಕೊಟ್ಟು, ಅತ್ತಿ ಮಾವರ ಮಾತಿಗೆ ಗೌರವ ಕೊಟ್ಟು ಇಲ್ಲಿವರೆಗೂ ಬಂದೀನಿ. ನಾನು ಗಣಮಗ, ಒಂದೇನ ಒಂದು ಮಾಡ್ತೀನಿ ಅಂದ್ರ ಮಾಡಿರ್ತೀನಿ. ಹೌದು, ಗಣಮಗ, ನನಗೆ ಅಷ್ಟು ಅಧಿಕಾರ ಇಲ್ಲ? ಹಾ, ಹಂಗಂತೇಳಿ ಏನ್ರ ಅನ್ಯಾಯ ಮಾಡಿ ನಾನು? ಹೌದು, ಆಯ್ತು, ಆಕರ್ಷಣೆ ಬಂತು ಸ್ಟೆಲ್ಲಾ ಜೊತೆಗೆ, ತಪ್ಪೇನು? ತಪ್ಪೇನು?
ಅಂದ್ರ ಮದುವೆ ಆಗಿರೋರು ಇನ್ನೊಂದು ಎಕ್ಸ್ಟ್ರಾ ಆಫರ್ ಇಟ್ಕೊಳ್ಳೋದ್ರ ತಪ್ಪೇನಿಲ್ಲ ನಿಮ್ ಪ್ರಕಾರ, ಹೌದಿಲ್ಲ?
ಅದಕ್ಕೆ ಯಾಕೆ ಹಂಗಂತಿ ನೀನು? ತಪ್ಪಂತ ಯಾಕದು? ನನಗ ನಿನ್ನಿಂದ ಏನು ಖುಷಿ ಸಿಗ್ಲಿಲ್ಲ, ಅದನ್ನ ಸ್ಟೆಲ್ಲಾ ಮತ್ತೆ ಮಲ್ಲಿ ಕೊಟ್ಲು ಅಷ್ಟ. ಆ ತಪ್ಪು ಒಪ್ಪಿನ ಪ್ರಶ್ನೆನೇ ಬರಲ್ಲ. ಎಂಜಾಯ್ ಮಾಡ್ತಿರ್ಬೇಕು, ಆರಾಮಾಗಿರ್ಬೇಕು.
ಈಗ ನೀವು ಮಾಡಿರಲ್ಲ, ಅದನ್ನ ನಾನ್ ಮಾಡಿ ಸುಮ್ಮನಿರ್ತೀರೇನ?
ಸುಮಿತ್ರಾ, ಬಾಳ ಹದ್ದು ಮೀರಿ ಮಾತಾಡಕತ್ತಿ ನೀನು.
ಅದ್ ಕೇಳಿದ್ರ ತಪ್ಪೇನೈತಿ?
ಯವ್ವ, ನೀನು ಒಂದು ಹೆಣ್ಮಗ್ಳಾಗಿ ಮಾತಾಡೋ ಮಾತನ್ಬೆ? ಆ, ಏನ್ ಮಾತಾಡಕತ್ತಿ ನೀನು? ಹೆಣ್ಮಗ್ಳಕ್ಕಿ ಹೆಣ್ಮಗಳು ಆ ಕೆವತ್ತಿದ್ರು ಗಂಡನ ಮ್ಯಾಗನ ಡಿಪೆಂಡ್ ಆಗಿನ ಬದುಕ್ಬೇಕು. ನೀನು ಅಪ್ಪನ್ ಡಿಪೆಂಡ್ ಆಗಿ ಬದುಕಕತ್ತಿಲ್ಲ ಏನ್? ನೀನ ಹೋಗಿ ದುಡ್ಡು ಸಾಕಕತ್ತೀಯ? ಯಾರು ಯಾರನ್ನು ಸಾಕಕತ್ತಿಲ್ಲ. ನೀ ಇಂಥ ಮೂಢನಂಬಿಕೆಯೊಳಗ, ಭ್ರಮೆಯೊಳಗ ಬದುಕ್ಬೇಡ ಪ್ರತಾಪ. ನಿಮ್ಮವ್ವ ಆಕಿಗೆ ಏನ್ ಸ್ವಾತಂತ್ರ್ಯ ಕೊಡ್ಬೇಕೋ ಆ ಸ್ವತಂತ್ರ ಐತಿ. ಅಷ್ಟಕ್ಕೂ ಸ್ವತಂತ್ರ ಕೊಡಕ್ ನಾನ್ ಯಾರು? ನಾನ್ ಯಾರು ಹೇಳು? ನಿನ್ನಂಗ್ ನಾನು ಯಾವತ್ತೂ ನನ್ನ ಹೆಂಡತಿ ನಡೆಸ್ಕೊಂಡಿಲ್ಲ. ಏನ ನಿನ್ ಥರ ನನಗ ಕೆಟ್ಟ ಬುದ್ಧಿನೂ ಇಲ್ಲ.
ಹೌದ್ಲಾ? ಹೌದು. ನಾನು ಇದುವರೆಗೂ ನಿಮ್ಮ ಅಪ್ಪನ್ನ ನನಗೆ ಇದು ಕೊಡ್ಸು ಅದು ಕೊಡ್ಸು ಅಂತ ಕೇಳಿಲ್ಲ. ನಾನು ಕೇಳಕ್ಕಿನ ಮುಂಚೆಕ ಅದು ಕೊಡ್ಸಿರೋದು ಖರೆ. ಹಂಗಂತ ಹೇಳಿ ಎಂದು ನನ್ನ ಒಬ್ಬೆಕಿನ ಹೋಗಿ ಒಂದು ಸೀರೆನೂ ನಾ ಇದುವರೆಗೂ ತಂದಿಲ್ಲ. ಹಂಗಂದ್ರ ನನ್ನ ಮ್ಯಾಗ ನಂಬಿಕೆ ಇತ್ತೆ, ನಂಬಿಕೆ ಇಲ್ಲ, ಅದಕ್ಕೆ ನನ್ನ ಹಿಂದೆ ರೊಕ್ಕ ಕೊಡಕ್ ಬರ್ತಾನ ಅಂತನೂ ಅಲ್ಲ. ಆ ಬಾಂಧವ್ಯ ಬೆಳೀಲಿ, ನಮ್ಮಿಬ್ರ ಮಧ್ಯೆ ಇರೋ ಪ್ರೀತಿ ಇನ್ನ ಗಟ್ಟಿ ಆಗ್ಲಿ ಅನ್ನೋ ಕಾರಣಕ್ಕ ಖುದ್ದಾಗಿ ನನ್ನನ್ನು ಕರ್ಕೊಂಡು ಹೋಗಿ ಒಂದು ಸೀರೆ ಕೊಡಿಸಿ ಹೋಟೆಲ್ದಾಗ ಒಂದು ದ್ವಾಸಿ ತಿನಿಸಿ ಕರ್ಕೊಂಡ್ ಬರ್ತಾನಲ್ಲ ನಿಮ್ಮಪ್ಪ, ಆ ಪ್ರೀತಿನ ನೀನ್ ಎಷ್ಟು ರೊಕ್ಕ ಕೊಟ್ಟು ಅಳಿತಿಲ್ಲ ನೀನು? ಆ?
ಆ ದೇವ್ರೇ, ನಮ್ಮ ಮನೆಗಿರೋರೆಲ್ಲರೂ ಹಳೆ ಕಾಲದಾರ ಅದಾರ ಯವ್ವ. ಅದು ಆಗಿನ ಕಾಲದಾಗ ಇತ್ತು. ಈಗಿನ ಕಾಲದಾಗೆಲ್ಲ ಹೆಂಗಂದ್ರ, ಈಗಿನ ಕಾಲದಾಗೆಲ್ಲ ಇಂಡಿಪೆಂಡೆಂಟ್ ಆಗಿ ಹುಡುಗಿಯರು ಬದುಕ್ತಾರ. ಅವ್ರು ಯಾರ ಮ್ಯಾಗೂ ಡಿಪೆಂಡ್ ಆಗಿ ಬದುಕೋ ಅವಶ್ಯಕತೆ ಅಂತೂ ನಿಜವಾಗ್ಲೂ ಇಲ್ಲ. ಅದು ನಿಮ್ಮಂತರ ಮ್ಯಾಲಂತ್ರು. ಇನ್ಮೇಲೆ ನನ್ನ ತಂಗಿ ಯಾವ್ದೋ ಕಾರಣಕ್ಕೂ ಡಿಪೆಂಡ್ ಆಗಿ ಬದುಕೋದಿಲ್ಲ. ಅದ ಯಾಕ ಇನ್ನ ಮಾತಾಡ್ಲಿಲ್ಲಲ್ಲ ಅಣ್ಣೊಬ್ಬತ ಅಂತ ಅನ್ನಕತ್ತಿದ್ದೆ. ಅತ್ತಿಗೆಮ್ಮ ಮೊದ್ಲು ಮಾತಾಡಿದ್ಲು. ಹಿಂಗ ಲೂಸ್ ಕೊಟ್ರೆ ಮೊದ್ಲು ಹೆಂಡ್ತಿಯರ್ ಮಾತಾಡ್ತಾರ, ಆಮೇಲೆ ಗಂಡ ಮಾತಾಡ್ತಾನ. ಯೋಚನೆ ಮಾಡಿ. ಹ, ನೋಡಪ್ಪ, ನಿಮ್ಮ ಮನ್ಯಾಗ ಅದು ಏನು ಪದ್ಧತಿ ಐತೋ ಅದು ಏನಿಲ್ಲೋ ನನಗಂಕರು ಗೊತ್ತಿಲ್ಲ. ನಾ ನಂಬಿರೋದು ಏನಂದ್ರ ಹೆಣ್ಮಕ್ಳು ಮನ್ಯಾಗ ಇರಬೇಕು, ಗಂಡ್ಮಕ್ಳು ದುಡ್ದು ತಂದು ಹಾಕ್ತಾರ, ಅಷ್ಟು ನಾನು ನಂಬಿರೋದು. ಆಮೇಲೆ ನನ್ನ ಗಂಡ್ಮಗ ಒಂದೇನೋ ಎಕ್ಸ್ಟ್ರಾ ಇತ್ತು, ಏನಾತು, ಏನ ಆಗೇತಿ, ಅದು ಏನೋ ಹೀಟ್ ಒಳಗೆ ಆಗೈತೆ ಅನ್ಕೊಂಬಿಡು ಹೋಲಿ, ಏನ್ ತಪ್ಪು?
ಏನಪ್ಪ ಮಾತಾಡ್ತೀನಿ ನೀನು? ಏನ್ ಮಾತಾಡ್ತೀನಿ ನೀನು? ಅಂದ್ರ ನಾನು ಯಾವುದು ತಪ್ಪು ಮಾಡಬಾರ್ದು ಹೆಣ್ಮಗಳಾಗಿ, ನೀವು ಮಾತ್ರ ಎಷ್ಟು ಮಂದಿ ಜೊತೆಗಾದ್ರೂ ಮಲ್ಕೊಂಡು ಎದ್ದು ಬರ್ಬೋದು, ಹೌದಿಲ್ಲ?
ಸುಜಾತ, ಸುಜಾತ, ಬಾಳ ಹದ್ದು ಮೀರಿ ಮಾತಾಡಕತ್ತಿ ನೀನು.
ನಾ ಇರೋ ವಿಷಯ ಹೇಳಕತ್ತೀನಿ, ಹದ್ದು ಮೀರಿ ಮಾತಾಡಕತ್ತಿಲ್ಲ. ಲೋ ಬಾಯಿ ಮುಚ್ಚು. ನೀನಂತೀಯಲ್ಲ ಜೆಂಟಲ್ ಮ್ಯಾನು, ನಂದೊಂದು ಕ್ಲಾಸ್ ಐತಿ, ನಾನು ಒಂದು ಏನೇನ ಬೊಗಳ್ತೀಯಲ್ಲ ಸಮಾಜದ ಹೆಸರೈತಿ ಅಂತಂದು, ಈ ತರ ಚೀಪಾಗಿ ನಿನಗೆ ಸಿಕ್ಕಿದ್ದೇನ ಅದು ಹೆಸರು? ಹಾ.
ಯಪ್ಪ, ನೀವೆಲ್ಲ ಕರೆದ್ರಿ ಅಂತ ಹೇಳಿ ನಾನು ಹೋಗಿ ಹೋಗಿ ಇಲ್ಲಿವರೆಗೂ ಬಂದಲ್ಲ, ಮೊದ್ಲು ನನ್ನ ತಲೆಗೆ ಬುದ್ಧಿಲ್ಲ. ಈಗೇನು ನನ್ನ ತಪ್ಪಾಗೈತಿ, ಆಯ್ತಾ? ಆಯ್ತು, ನೆಕ್ಸ್ಟ್ ಇಂದ ಯಾವುದು ಎಕ್ಸ್ಟ್ರಾ ಇಟ್ಕೊಳ್ಳಲ್ಲ. ನಾನು ಹೆಂಡತಿ ಮಕ್ಕಳ ಜೊತೆ ಚಲೋ ಇರ್ತೀನಿ, ಓಕೆನಾ? ಮುಗೀತಾ? ಇನ್ನೇನು ಆಕಿ ಕಾಲಿಗೆ ಬಿದ್ದು ತಪ್ಪಾಯ್ತು ಅಂತ ಕೇಳ್ಬೇಕಾ? ಆಯ್ತು, ಅದು ಮಾಡ್ಬಿಡ್ಲಾ?
ಏನ್ಲ ಇದು ನಿಂದು? ನಿನ್ ಬಿಹೇವಿಯರ್ ಏನಿದು?
ಅಯ್ಯ ಕರ್ಮದ ಹಾದಿಯೇ, ಅಲ್ಲವಾ ನಾನು ಏನ್ ಹೇಳಕತ್ತೀನಿ? ಆಯ್ತು, ತಪ್ಪಾಯ್ತು, ಮುಗಿಸ್ರಿ ಇದನ್ನ ಇಲ್ಲಿಗೆ, ಎದ್ಬಿಡ್ರಿ. ಇನ್ನೇನ್ ಮಾಡ್ಬೇಕು? ಈಗೇನ್ ಕೋರ್ಟಿಗೆ ಹಾಕಿ ಆಕಿಗ್ ಮತ್ತ ನಾನ್ ದಂಡ ಗಿಂಡ ಕಟ್ಬೇಕನ? ತಪ್ಪಾಗೈತಿ ಅಂತಂದು ಏನ್ರ ತಪ್ಪು ಕಾಣಿಕೆ ಹಾಕ್ಬೇಕು? ಆತು, ಎಷ್ಟ್ ಬೇಕು, ಏನ್ ಬೇಕು ಹೇಳು. ಅದಕ್ಕೊಂದು 3 ತೊಲಿ ನೆಕ್ಲೆಸ್ ಮಾಡಿಸ್ಕೊಟ್ಬಿಡ್ಲಾ, ಲಾಂಗ್ ಚೈನು? ಕೋಪ ಎಲ್ಲ ಕಳೆದೋಗುತ್ತಾ? ಏನೇ ಮಾಡು, ಹೆಂಗ ಮಾಡು, ಒಂದ್ ಹೇಳ ನಿನಗ, ನಿನಗೆ ಇನ್ನ 3 ತೊಲೆ ಅಲ್ಲ, ಇನ್ನ 3 ತೊಲಿ ನಾ ಬಂಗಾರ ಸರ ನಿನಗೆ ಕೊಡಿಸ್ತೀನಿ. ಆದ್ರ ಹೆಂಗ ಹೋದ್ರುನು ಇಲ್ಲ ನನ್ನ ಆಸರೆ ಒಳಗಿರ್ಬೇಕು, ಇಲ್ಲ ನಿಮ್ಮ ಅಪ್ಪ ಅವನವ್ರ ಆಸರೆ, ಇಲ್ಲ ನಿಮ್ಮ ಅಣ್ಣನ ಆಸರೆ. ನಾಳೆ ನನ್ನ ಮಗ ನಿನ್ನ ನೋಡ್ಕೊಳ್ಳಕ ಬೇಕು. ಈ ಪ್ರಪಂಚದಾಗ ಹೆಣ್ಮಕ್ಳು ನಾನು ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಅಂತಂದು ಹೋದಿರೋರು ಯಾರು ಉದ್ಧಾರ ಆಗಿಲ್ಲ, ಉದ್ಧಾರ ಆಗೋದೂ ಇಲ್ಲ. ಸಾಕು, ಇವನ್ನೆಲ್ಲ ಒಣ ಒಣ ಟಣ ಟಣ ಬಿಟ್ಟು ಸುಮ್ಮನೆ ನಡಿ ಮನಿಗೆ. ಇಷ್ಟೊತ್ತು ನನ್ನ ಮರ್ಯಾದೆ ತೆಗ್ದಿದ್ದಿ, ಅಷ್ಟಾದ್ರೂ ನಾನು ನಿನಗೆ ತಪ್ಪಾಯ್ತು ಅಂತ ಕೇಳೀನಿ. ಹಂಗ್ ನೋಡ್ಬೇಕಾದ್ರ ನೀ ನನಗೆ ತಪ್ಪಾಗೈತೆ ಅಂತ ಕಾಲ್ ಹಿಡಿದು ನೀ ನನ್ನ ಮನೆ ಒಳಗೆ ಬರ್ಬೇಕು. ನಾನು ಹಂಗ ಅನ್ಕೊಂಡಿದ್ದು, ನೀ ಯಾವಾಗ ತಪ್ಪಾತು ಅಂತ ಕೇಳ್ತಿದ್ದಿ ಅವಾಗ ನನ್ನ ಮನೆಗೆ ನೀನು ಬಿಟ್ಕೋಬೇಕು ಅನ್ಕೊಂಡಿದ್ದೆ ನಾನು. ಆದ್ರೂ ಏನ ಇರ್ಲಿ ಹೋಗ್ಲಿ. ಈಗ ನಾನು ಅದ ಸ್ಟೆಲ್ಲಾ ಮತ್ತ ಮಲ್ಲಿ ವಿಚಾರದಾಗ ಎಡವಿದ್ದಂತ್ರು ನಿಜ ಐತಿ, ಆ ಕಾರಣಕ್ಕ ಹ್ಞೂ ಅನ್ನಕತ್ತೀನಿ. ಏನು?
ವಾಹ್, ಇಷ್ಟು ದಿನಾನು ನೀವೇನ ಮಾಡಿದ್ರು ತಡ್ಕೊಂಡಿದ್ದೆ, ಯಾಕಂದ್ರ ನನ್ನ ಮಕ್ಕಳ ಸಂಬಂಧ, ನಮ್ಮ ಅಣ್ಣಂಗೆ ನಾನು ನಮ್ಮ ತಾಯಿ ತಂದೆ ವಜ್ಜಾಗ್ಬಾರ್ದು ಅನ್ನೋ ಕಾರಣಕ್ಕೆ. ಇನ್ನು ನಾನು ನಿಮ್ಮ ಜೊತೆ ಇರಲಾರೆ, ನಾ ಇರಲ್ಲ.
ಇರಲ್ಲ ಅಂದ್ರ ಏನ್ ನನಗೆ ಡೈವರ್ಸ್ ಕೊಡ್ತೀಯ? ಅದು ನೀನು ನನಗೆ ಡೈವರ್ಸು. ಯವ್ವ, ನಿನ್ ಸೊಸಿಗೆ ಬಹುಶಃ ಯಾವ ಧಾರಾವಾಹಿ ತೋರ್ಸಿಯವ್ವ? ನಿನ್ ಜೊತೆ ಕುತ್ಕೊಂಡು ಯಾವ್ದ್ರ ಧಾರಾವಾಹಿ ನೋಡ್ರಿ ಅತ್ತಿ ಸೊಸಿ. ಅಯ್ಯಯ್ಯೋ, ಯಾವ ಧಾರಾವಾಹಿ ತೋರ್ಸಿಯವ್ವ ಯವ್ವ? ಯಾವ ಧಾರಾವಾಹಿ ನೋಡಿ ತಿರುಗಿ ನಿಂತಾಳ ನಾ ಗೊತ್ತಿಲ್ಲ. ತೆಗೆದು ನಿಂತು ಬಿಟ್ಟಾಳ. ತಿರುಗಿ ನಿಂತಿಲ್ಲ, ತೆಗೆದು ನಿಂತಾಳ. ತೆಗೆದು ಒಂದು ಕಿವಿ ಮಡ್ಡಿಗೆ ಬಿಟ್ರ ಸರಿ ಹೋಗ್ತಾಳ.
ಏನ್ರಿ ಅನ್ಕೊಂಡಿರಿ ನೀವು? ಆ? ಏನ್ ಅನ್ಕೊಂಡಿರಿ? ನಿಮ್ ಕಾಲ್ ಕೆಳಗಿರೋ ವಸ್ತು ಅನ್ಕೊಂಡಿರಿ? ಬೇಕಂದ ಚೂಟಾಕಿ, ಬ್ಯಾಡ ಅಂದ್ರೆ ಎತ್ತಿಡಕ ಇನ್ ಚಪ್ಪಲ್ ಅನ್ಕೊಂಡಿರ? ಬೇಕಾದ ಹಾಕೊಂಡು, ಬ್ಯಾಡದ ಬಾಗಿಲು ಮುಂದ್ ಬಿಡಕ? ಮನಸ್ಲದಿ ನಾನು. ಹೌದು, ನಾನು ಇನ್ಮೇಲೆ ನಿಮ್ ಜೊತೆ ಸಂಸಾರ ಮಾಡಲ್ಲ. ನೀವು ನನಗ್ ಬೇಕಾಗಿಲ್ಲ. ನಾನು ನಿಮ್ಮನ್ನ ಬಿಟ್ಟು ನಾನು ಬಂದ್ಬಿಟ್ಟಿನಿ ನಿನ್ನೆ. ಇವತ್ ನಿಮ್ ಮುಂದೆ ಯಾಕೆ ನಿಂತೀನಿ ಅಂದ್ರೆ, ಅತ್ತಿ ಮಾವಗ, ನಮ್ಮ ಅವ್ವ ನಮ್ಮಪ್ಪಗ ಮರ್ಯಾದೆ ಕೊಟ್ಟು ಅವ್ರಿಗೂ ಗೊತ್ತಾಗ್ಬೇಕಿತ್ತಲ್ಲ ಅವ್ರ ಅಳಿಯನ್ ಒಳ್ಳೆ ಗುಣ ಎಷ್ಟು ಅನ್ನೋದು. ಅದನ್ನ ತೋರ್ಸಕ್ಕೋಸ್ಕರ. ಆಯ್ತು, ಮುಗೀತು. ಇನ್ನ ಯಾರ ಬಂದು ಕಲ್ಮೆ ಕಲ್ಲಿಗೆ ಜಜ್ಜಿ ಹೇಳಿದ್ರು ನಾ ನಿಮ್ ಜೊತೆ ಬಾಳೆ ಮಾಡಲ್ಲ, ಮಾಡಲ್ಲ ಅಷ್ಟ.
ಓಯ್, ನೀನ್ ಹೆಣ್ಮಗಳು, ನೀ ಹೆಣ್ಮಗಳು, ನಿನಗ ಇಷ್ಟಿರ್ಬೇಕಾದಾಗ, ಆಫ್ಟರ್ ಆಲ್ ಒಂದ್ ಡಿಗ್ರಿ ಮುಗಿಸಿ ಮನೆ ಮುಸುರಿ ಕಸ ಮಾಡ್ಕೊಂಡು ಬಿದ್ದಿರೋ ನಿನಗ ಇಷ್ಟು ಸೊಕ್ಕಿರ್ಬೇಕಾದಾಗ, ನಾನು ಗೌರ್ಮೆಂಟ್ ಇಂಜಿನಿಯರು, ಏನ್ ಹೇಳು, ಇಂಜಿನಿಯರು, ಆ ಕಾಲಕ್ಕೆ ಮುಗಿಸಿರೋ ನಾನು ಇನ್ನೆಷ್ಟು ನನಗಿರ್ಬಾರ್ದು ಸೊಕ್ಕು? ಆತು, ನನಗೂ ಇನ್ಮ್ಯಾಗ ನೀ ಬೇಡ. ಡೈವರ್ಸ್ ನೋಟಿಸ್ ಕಳಿಸ್ತೀನಿ, ನಿನ್ನ ಮಕ್ಕಕ್ಕೆ ಒಗಿತೀನಿ, ಸೈನ್ ಮಾಡಿ ಕಳಿಸು. ಅದು ಎಷ್ಟು ನಿನಗೆ ಬೇಕಂತ ಬರಿತೀಯೋ ಬರಿ, ಮಕ್ಕಕ್ಕೆ ಒಗಿತೀನಿ. ಎಷ್ಟು ಬೇಕು? ಎಷ್ಟು ಲಕ್ಷ ಬೇಕು? ನಾ ಯಾವ ಕೋರ್ಟಿಗೂ ಬರಲ್ಲ, ಇಲ್ಲೇ ಕಾಂಪ್ರಮೈಸ್ ಆಗಿ ಸೈನ್ ಆಗ್ಬೇಕು.